ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯಾಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಆತ್ಮೀಯ ಭಗವದ್ಗೀತಾ ಅಧ್ಯಯನಶೀಲರೇ, ಈ ಕ್ಷಣದಲ್ಲಿ ಅದು ಪರಿವರ್ತನೆ ಆಗುತ್ತೆ. ಕೃಷ್ಣ ಅಂದರೆ ಮಿತಿಯಲ್ಲ ಅದು. ಕೃಷ್ಣ ಅಂದರೆ ಅಮಿತ ಅದು. ಕೃಷ್ಣ ಅಂದರೆ ಅನಂತ ಅದು. ಕೃಷ್ಣ ಅಂದರೆ ಗುರು ಅದು. ಇಲ್ಲಿಯ ತನಕ ಸೋದರ ಮಾವ ಸೋದರ ಅಳಿಯನ ಸಂಬಂಧದಲ್ಲಿದ್ದರು ಅವರಿಬ್ಬರು. ಇಲ್ಲ, ಈಗ ಹಾಗಾಗ್ತಾ ಇಲ್ಲ. ನಾನು ಶಿಷ್ಯನಾಗಿದ್ದೇನೆ, ಅವನು ಗುರುವಾಗಿ ಬಿಟ್ಟಿದ್ದಾನೆ. ಹೀಗಾಗಿ ಕೃಷ್ಣನ ಮಿತಿಯಿಂದ ಕೃಷ್ಣನ ಅಮಿತತ್ವಕ್ಕೆ ಅರ್ಜುನ ಲಂಘನ ಮಾಡ್ತಾ ಇದ್ದಾನೆ. ಹಾಗೆ ಲಂಘನ ಮಾಡುವುದಕ್ಕಿಂತ ಮುಂಚೆ ಅರ್ಜುನನಿಗೆ ತನ್ನ ಸ್ಥಿತಿ ಏನು ಅಂತ ಗೊತ್ತಾಗಿಬಿಟ್ಟು ಅದನ್ನು ಹೇಳ್ತಾ ಇದ್ದಾನೆ. ಕಾರ್ಪಣ್ಯ ದೋಷೋಪಹತ ಸ್ವಭಾವ ಪೃಚ್ಛಾಮಿ ತ್ವಾಂ ಧರ್ಮ ಸಮ್ಮೂಢಚೇತಾ ಯಚ್ಛ್ರೇಯಃ ಸ್ಯಾನ್ ನಿಶ್ಚಿತಂ ಬ್ರೂಹಿ ತನ್ಮೇ. ಮೂರು ಪಾದಗಳಾದ ಮೇಲೆ ಅರ್ಜುನನ ಬಾಯಿನಲ್ಲಿ ಮುತ್ತಿನಂತ ಮಾತು ಬರ್ತದೆ. ಈಗ ಕೃಷ್ಣ, ನಾನು ನಿನ್ನನ್ನು ಬರೀ ಬಂಧು ಅನ್ಕೊಂಡ್ಬಿಟ್ಟಿದ್ನಲ್ಲಯ್ಯ, ಈಗ ಹೇಳಪ್ಪ. ಶಿಷ್ಯಸ್ತೆ ಅಹಂ ಶಾಧಿಮಾಂ ತ್ವಾಂ ಪ್ರಪನ್ನಂ. ಭಗವದ್ಗೀತೆಯ ನಾಂದಿಯಾದ ಶ್ಲೋಕ ಇದು. ತಾವು ಗಮನಿಸಬೇಕು. ವಿಸೃಜ್ಯ ಹೋಗಿದೆ ಈಗ ಅರ್ಜುನನಿಂದ. ಅರ್ಜುನ ಈಗ ವಿದ್ಯೆಯನ್ನು ಕಲಿಯಲಿಕ್ಕೆ ಸಿದ್ಧನಾಗಿದ್ದಾನೆ. ಅರ್ಜುನ ತನ್ನ ಸ್ಥಿತಿಯನ್ನು ಹೇಳಿಕೊಂಡಿದ್ದಾನೆ. ಏನ್ ಹೇಳ್ತಾ ಇದ್ದಾನೆ ಅವನು? ಕಾರ್ಪಣ್ಯ ದೋಷೋಪಹತ ಸ್ವಭಾವ. ಸ್ವಭಾವ ನನ್ನಲ್ಲಿ ಸಹಜವಾಗಿ ಇರತಕ್ಕಂಥ ಕೆಲವು ಕ್ರಿಯೆಗಳಿದೆ. ಈಗ ಯಾರದೋ ಒಬ್ಬರ ಮನೆಯಲ್ಲಿ ಏನೋ ಅವಘಡವಾಗಿ ಬಿಟ್ಟಿದೆ. ಆ ಮನೆಯ ಯಜಮಾನ ಮಹಾಪಂಡಿತ, ಬಂದವರಿಗೆಲ್ಲ ಶಾಸ್ತ್ರ ಹೇಳ್ತಾ ಇದ್ದ ಅವನು, ಎಲ್ಲರ ಸಂದೇಹವನ್ನು ಪರಿಹಾರ ಮಾಡ್ತಾ ಇದ್ದ, ಬಹಳ ದೊಡ್ಡ ವ್ಯಕ್ತಿ ಅಂತ ಆ ಊರಿನಲ್ಲಿ ಹೆಸರು ತಗೊಂಡ್ಬಿಟ್ಟಿದ್ದ. ಆದರೆ ಆತನ ತಾಯಿಯೋ ಹೆಂಡತಿಯೋ ಸತ್ತು ಹೋಗ್ಬಿಟ್ಟಿದ್ದಾರೆ. ಅವನು ನಾವು ಹೋಗಿ, ಮಹಾಸ್ವಾಮಿ ಸ್ವಲ್ಪ ರಹಸ್ಯವನ್ನು ಹೇಳ್ತೀರಾ ನೀವು ಜೀವನದ್ದು ಅಂತ ಹೇಳಿದ್ರೆ, ಅಯ್ಯೋ ನನ್ನ ತಲೆಯೇ ಕೆಟ್ಟಿದೆ ಹೋಗಿ ಅನ್ಬಿಡ್ತಾನೆ. ಅವನೆಂಥ ದೊಡ್ಡ ಮನುಷ್ಯನಾಗಿರಲಿ. ಅರ್ಜುನನಿಗೆ ಈ ಸ್ಥಿತಿ ಅರ್ಥ ಆಯಿತು. ಕಾರ್ಪಣ್ಯ ದೋಷೋಪಹತ ಸ್ವಭಾವ, ನನ್ನ ಸ್ವಭಾವ ಸತ್ತೋಗಿಬಿಟ್ಟಿದೆ.
ಅರ್ಜುನನ ಸ್ವಭಾವ ಏನು? ಕ್ಷಾತ್ರ ಸ್ವಭಾವ. ಅರ್ಜುನನ ಗುರಿ ಏನು? ಹಿಡಿದಿದ್ದನ್ನು ಗೆಲ್ಲಬೇಕು ಅನ್ನತಕ್ಕಂಥ. ಅರ್ಜುನನ ಹೆಸರೇ ವಿಜಯಿ ಅನ್ನತಕ್ಕಂಥದ್ದು. ಅಂಥ ಅರ್ಜುನನ ಸ್ವಭಾವವಾಗಿರತಕ್ಕ ಯುದ್ಧ ಮಾಡತಕ್ಕ ತೀರ್ಪು, ಯುದ್ಧ ಮಾಡಿ ಗೆಲ್ಲುತ್ತೀನಿ ಅನ್ನತಕ್ಕಂಥ ಸಂಕಲ್ಪ ಸತ್ತು ಹೋಗಿಬಿಟ್ಟಿದೆ. ಯಾಕೆ ಈ ಪರಿಸ್ಥಿತಿಯಿಂದ? ಯುದ್ಧಕ್ಕೆ ಸಿದ್ಧ, ಹಿಂದೆಲ್ಲ ಯುದ್ಧ ಮಾಡಿದ್ದೇನೆ, ಆದ್ರೆ ಇವತ್ತು ಅಂತಿಮ ನಿರ್ಣಯ ನನ್ನ ತಾತನ ಸಾಯಿಸ್ಬಿಡ್ಬೇಕು, ನಮ್ಮ ಗುರುಗಳು ಸಾಯಿಸ್ಬಿಡ್ಬೇಕು. ಈ ಕಾರಣದಿಂದಾಗಿ ಕಾರ್ಪಣ್ಯ ದೋಷ ಅನ್ನತಕ್ಕಂಥದ್ದು ಬಂದಿದೆ ನನಗೆ. ಕಾರ್ಪಣ್ಯ ಅಂದ್ರೆ ದುಃಖ ಅಂತ, ಕಾರ್ಪಣ್ಯ ಅಂದ್ರೆ ಕನಿಕರ ಅಂತ, ಕಾರ್ಪಣ್ಯ ಅಂದ್ರೆ ಅಯ್ಯೋ ಪಾಪ ಅನ್ನತಕ್ಕಂಥದ್ದು, ಕಾರ್ಪಣ್ಯ ಅಂದ್ರೆ ಕೃಪಣತೆ, ಕೊಡೋಕ್ಕಾಗ್ತಾ ಇಲ್ಲ, ನನ್ನಲ್ಲಿ ಸ್ವಭಾವ ಇದೆ, ಯುದ್ಧ ಮಾಡಬೇಕು, ಅದು ಕೊಡೋಕ್ಕಾಗ್ತಾ ಇಲ್ಲ, ಇದು ನನಗೆ ಬಂದ್ಬಿಟ್ಟಿದೆ ಕಾರ್ಪಣ್ಯ ದೋಷ. ಅವನೇ ಹೇಳ್ಕೊಡ್ತಾನೆ ಅರ್ಜುನ, ನನಗೊಂದು ದೋಷ ಇದೆ ಕಣಪ್ಪ ಇವತ್ತಿನ ದಿವಸ, ನಾನು ಹಿಂದಿನ ದಿವಸಗಳಲ್ಲಿ ನಿಚ್ಚಳವಾಗಿ ಕಾಣುವಂತೆ ಕಾಣ್ತಾ ಇಲ್ಲ. ಕಣ್ಣಿನ ಮುಂದೆ ದುಃಖದ ಪರೆ ಬಂದಾಗ, ಏನೋ ಶೋಕ ಆಗಿದ್ದಾಗ ಕಣ್ಣಿಗೆ ಒಂದು ಸ್ವಲ್ಪ ಮಂಜಾಗ್ಬಿಡುತ್ತೆ. ಯಾವಾಗ ಕಣ್ಣಿನ ಮೇಲೆ ನೀರಿನ ಪೊರೆ ಬಂದರೆ ಮುಂದಿನ ದೃಶ್ಯಗಳು ಯಾವುದು ಸ್ಪಷ್ಟವಾಗಿ ಕಾಣಲ್ಲ, ಕಣ್ಣು ಉಜ್ಕೋಬೇಕು ಅವಾಗ ನಾವು, ಅವರೇ ಸ್ವಲ್ಪ ಕಾಣತಕ್ಕಂಥದ್ದು. ಅಂದರೆ ಯಾರು ದುಃಖ ತಪ್ತರಾಗಿರ್ತಾರೆ ಅಥವಾ ಸಿಟ್ಟು ಅಂತಿರ್ತಾನೆ, ಕಣ್ಣೆಲ್ಲ ಕೆಂಪಗಾಗ್ಬಿಟ್ಟಿರ್ತದೆ, ಉಸಿರು ಜೋರಾಗಿ ಆಗ್ತಾ ಇರ್ತದೆ, ಒದ್ದಾಡ್ತಾ ಇರ್ತಾನೆ, ಸರಿ ಮಾತಾಡೋಕ್ಕಾಗೋದಿಲ್ಲ. ಯಾಕೆಂದ್ರೆ ಆ ಭಾವ ಅನ್ನೋದು ಅವನನ್ನು ಅತಿಕ್ರಮಿಸಿಬಿಟ್ಟು ಅವನ ಸ್ವಭಾವವನ್ನು ಸಾಯಿಸಿಬಿಟ್ಟಿರುತ್ತೆ. ಆದ್ದರಿಂದ ಅರ್ಜುನ ಹೇಳ್ತಾ ಇದ್ದಾನೆ, ಕಾರ್ಪಣ್ಯ ದೋಷೋಪಹತ ಸ್ವಭಾವ, ನನ್ನ ಸ್ವಭಾವ ಅನ್ನತಕ್ಕಂಥದ್ದು ಸತ್ತು ಹೋಗಿಬಿಟ್ಟಿದೆ. ಆದ್ದರಿಂದ ನನ್ನ ಹಣೆ ಬರಹ ಏನಾಗಿದೆ? ಧರ್ಮ ಸಮ್ಮೂಢಚೇತಃ, ನನ್ನ ಚೈತನ್ಯ ಅನ್ನತಕ್ಕಂಥದ್ದು, ನನ್ನ ಬುದ್ಧಿಮತ್ತೆ ಅನ್ನತಕ್ಕಂಥದ್ದು, ನನ್ನ ವಿಚಾರ ಶಕ್ತಿ ಅನ್ನತಕ್ಕಂಥದ್ದು ಮೌಢ್ಯಕ್ಕೆ ಗುರಿಯಾಗಿಬಿಟ್ಟು ನಾನು ಮೂಢನಾಗಿಬಿಟ್ಟೆ. ಇದೆಲ್ಲ ಮೊದಲು ಹೇಳಿಲ್ಲ, ಬಿಟ್ಟೆಯಿಂದ ಯುದ್ಧನ ಈಗ ಹೇಳ್ತಾನೆ, ಬಿಡೋಕ್ ಮುಂಚೆ ಈ ಮಾತು ಹೇಳ್ತಾ ಇದ್ದಾನೆ. ನಾನು ಮೂಢನಾಗಿದ್ದೆ. ಅದು ಯಾವ ಮೌಢ್ಯ ಇದೆ ನನಗೆ? ಧರ್ಮ ಸಮ್ಮೂಢಚೇತಃ, ಧರ್ಮದ ವಿಷಯದಲ್ಲಿ ಯಾವ ನಿರ್ಣಯವನ್ನು ತಗೊಳ್ಬೇಕು ಅನ್ನೋದೇ ನನಗೆ ಮೌಢ್ಯ ಆಗಿಬಿಟ್ಟು. ಈಗ ಧರ್ಮ ಯುದ್ಧ ಅನ್ನತಕ್ಕಂಥದ್ದು ಧರ್ಮ ಯುದ್ಧ. ಈ ಧರ್ಮ ಯುದ್ಧದಲ್ಲಿ ಯುದ್ಧ ಮಾಡಬೇಕೇ ಬೇಡವೇ ಅನ್ನತಕ್ಕಂಥ ಧಾರ್ಮಿಕ ನಿರ್ಣಯ ತಗೊಳ್ಳೋಕೆ ನನಗಾಗ್ತಾ ಇಲ್ಲ. ಧರ್ಮ ಸಮ್ಮೂಢಚೇತ. ಅಂದ್ರೆ ನಾನೇನ್ ಮಾಡ್ತಾ ಇದ್ದೇನೆ? ಪೃಚ್ಛಾಮಿ, ಕೇಳ್ತಾ ಇದ್ದೀನಪ್ಪ. ಇದು ಬಹಳ ಪ್ರಧಾನವಾದಂಥ ಅಂಶ. ಅದಕ್ಕೆ ಈ ಶ್ಲೋಕ ಇಡೀ ಭಗವದ್ಗೀತೆಯೇ ಮೂಲ ಅಂತ ನಾನು ಹೇಳ್ತಾ ಇರ್ತಕ್ಕಂಥ. ಪೃಚ್ಛಾಮಿ, ನಾನು ಕೇಳ್ತೀನಿ. ಅಡುಗೆ ಸಿದ್ಧ ಆಗಿದೆ ಸ್ವಾಮಿ, ಅಮ್ಮನಿಗೆ ನೂರೆಂಟು ಬೇರೆ ಬೇರೆ ಕೆಲಸ ಇದೆ, ಮಗ ಕೇಳಬೇಕು, ಮಗನೂ ಕೇಳಬೇಕು, ಗಂಡು ಕೇಳಬೇಕು, ಊಟ ಕೊಡು ಅಂತ ಕೇಳಬೇಕು. ಅವಳು ಕೇಳಿದ್ರೆ ಅಮ್ಮ ತಲೆ ಎಲ್ಲೋ ಇರುತ್ತೆ. ಪೃಚ್ಛಾಮಿ, ಉಪಾಧ್ಯಾಯನಿಗೆ 108 ವಿಷಯಗಳಿರ್ತದೆ, ನೂರಾರು ಶಿಷ್ಯರಿರ್ತಾರೆ. ಯಾರಿಗೆ ದರಿದಿದೆಯೋ, ಯಾರಿಗೆ ಬೇಕಿದೆಯೋ, ಯಾರು ಕಲಿಯಬೇಕಿದೆಯೋ ಅವನು ಗುರುವಿನ ಹತ್ತಿರಕ್ಕೆ ಹೋಗಿ ಪೃಚ್ಛಾಮಿ ಕೇಳಬೇಕು. ಹಿಂದಿನಲ್ಲಿ ಸಮಿತ್ಪಾಣಿಗಳಾಗಿ ಹೋಗಬೇಕು ಅಂತ ಒಂದು ನಿಯಮ ಉಂಟು.
ಗುರುವಿನ ಆಶ್ರಮಕ್ಕೆ ಶಿಷ್ಯ ಹೋಗಿ ಆ ಗುರುವಲ್ಲಿ ಪ್ರಾರ್ಥನೆ ಮಾಡಬೇಕು, ಸ್ವಾಮಿ ನಾನು ಶಿಷ್ಯನಾಗಿ ಬಂದಿದ್ದೇನೆ, ಅದನ್ನು ಹೇಳ್ಕೊಡಿ. ಆ ಸುಲಭ ಗುರು ಏನು ಹೇಳ್ಕೊಡ್ತಾ ಇಲ್ಲ, ನಿಜವಾನೋ ಖೋಟಾನೋ, ಯೋಗ್ಯತೆ ಇದೆಯೋ ಇಲ್ಲೋ ಎಲ್ಲ ಪರೀಕ್ಷೆ ಮಾಡಿ ಅವನಿಗೆ ಉಪದೇಶ ಮಾಡ್ತಾ ಇದ್ದ. ಅರ್ಜುನ ಇಲ್ಲಿಯ ತನಕ ಕೃಷ್ಣನ ಹತ್ರ ಶಿಷ್ಯನಾಗೇ ಇರಲಿಲ್ಲ ಅವನು. ಬರೀ ಆದೇಶ, ಕುದುರೆ ಆ ಕಡೆ ಓಡಿಸು, ಈ ಕಡೆ ಬಾ, ಅಲ್ಲಿ ನಿಲ್ಸು ಹೇಳಿದ್ನಲ್ಲ. ಸ್ಥಾಪಯಿತ್ವಾ ರಥೋತ್ತಮಂ, ಕೃಷ್ಣನಿಗೆ ಹೇಳ್ದ, ಎರಡು ಸೈನ್ಯದ ಮಧ್ಯದಲ್ಲಿ ನಿಲ್ಸೇ ಕುದುರೆನ, ಅವನು ನಿಲ್ಲಿಸ್ತೀನಪ್ಪ ಅಂತಂತ ಹೇಳ್ದ. ಅರ್ಜುನ ಇಲ್ಲಿಯ ತನಕ ದರ್ಪಿಷ್ಠನಾಗಿದ್ದ. ಅರ್ಜುನ ನಾನು ರಥಿಕ, ಕೃಷ್ಣ ಸಾರಥಿ ಅನ್ಕೊಂಡಿದ್ದ. ಆ ಸಾರಥಿ ಇಲ್ಲದ್ರೆ ಇವನ್ ನಡೀಲಿಕ್ಕೆ ಆಗ್ತೀಯೇ? ಆದ್ರಿಂದ ಪಾರ್ಥ ಸಾರಥಿ ಅನ್ನೋದೇ ಕೃಷ್ಣನಿಗೆ ಬಹಳ ದೊಡ್ಡ ಹೆಸರಾಗಿ ಬಂದ್ಬಿಟ್ಟು. ನಮ್ಮ ಜೀವನದಲ್ಲಿ ನಾವು ಪಾರ್ಥನಂತೆ ದಂಭಾಚಾರಿಗಳಾಗಿರ್ತೀವಿ, ನಾವು ಅರ್ಜುನನಂತೆ ಮಂದಮತಿಗಳಾಗಿರ್ತೀವಿ, ನಾವು ಅರ್ಜುನನಂತೆ ಅಹಂಕಾರಿಗಳಾಗಿರ್ತೀವಿ. ನಮ್ಮ ಆತ್ಮ ಅನ್ನತಕ್ಕಂಥ ಕೃಷ್ಣ ಕೊಡತಕ್ಕಂಥ ಮಾತುಗಳನ್ನು, ಸಂಯಮವನ್ನು, ಉಪದೇಶವನ್ನು ನಾವು ತಗೊಳಕ್ ಹೋಗೋದಿಲ್ಲ. ನಮ್ಮ ಸಮಸ್ಯೆಯಲ್ಲಿದ್ದ ನಮ್ಮ ಆತ್ಮ ಏನು ಹೇಳುತ್ತೆ, ಹೀಗೆ ಮಾಡಯ್ಯ ಅಂತ, ಅದು ಬೇಡ ಬೇಡ ಇದು ಮಾಡೋಣ ಅಂತ ಬಿಡ್ತೀವಿ. ಅಂದರೆ ಅರ್ಜುನ ಈಗ ಕನಿಷ್ಠ ಇಷ್ಟು ಅರ್ಥ ಮಾಡ್ಕೊಳ್ತಾ ಇದ್ದಾನೆ, ನನ್ನ ಆತ್ಮದ ಮಾತನ್ನು ನಾನು ಕೇಳೋಣ. ಅರ್ಜುನನ ಸಂದರ್ಭದಲ್ಲಿ ಪರಮಾತ್ಮದ ಮಾತನ್ನು ಕೇಳೋಣ ಇವಾಗ. ಆದ್ದರಿಂದ ತಾಯಿಯ ಬಳಿ ಮಗುವು ಪ್ರಾರ್ಥನೆ ಮಾಡುವಂತೆ, ಗುರುವಿನ ಹತ್ತಿರ ಶಿಷ್ಯ ಕೇಳುವಂತೆ ಕೇಳ್ತಾ ಇದ್ದಾನೆ. ಪೃಚ್ಛಾಮಿ, ನಾನು ಕೇಳ್ತಾ ಇದ್ದೇನೆಯ್ಯ. ಆತ್ಮೀಯರೇ, ಭಗವದ್ಗೀತೆ ನಮಗೆ ಕೊಡತಕ್ಕಂಥ ಉಪದೇಶಗಳ ಪಟ್ಟಿಯಲ್ಲಿ ಇದು ಅತ್ಯಂತ ಪ್ರಧಾನವಾದದ್ದು. ನಾವು ಏನನ್ನಾದರೂ ಗಳಿಸಬೇಕಾಗಿದ್ದರೆ, ಏನನ್ನಾದರೂ ಕಲಿಯಬೇಕಾಗಿದ್ದರೆ, ಏನನ್ನಾದರೂ ತಿಳ್ಕೊಳ್ಳಬೇಕಾಗಿದ್ದರೆ, ಏನನ್ನಾದರೂ ಅರ್ಜಿಸಬೇಕಾಗಿದ್ದರೆ ಪೃಚ್ಛಾಮಿ, ಮೊದಲು ನಾವು ಪ್ರಾರ್ಥನೆ ಮಾಡಬೇಕು. ಅಷ್ಟೇನೆ. ಪೃಚ್ಛಾಮಿ ತ್ವಾಂ ಧರ್ಮ ಸಮ್ಮೂಢಚೇತ ಯಚ್ಛ್ರೇಯ ಸ್ಯಾನ್ನಿಶ್ಚಿತಂ ಬ್ರೂಹಿ ತನ್ಮೇ. ಬಹಳ ಎರಡನೇದಾಗಿರತಕ್ಕಂಥ ಪ್ರಾರ್ಥನೆ ಅರ್ಜುನದು ಬಹಳ ಪ್ರಮುಖವಾದದ್ದು. ಯಚ್ಛ್ರೇಯ ಸ್ಯಾನ್ನಿಶ್ಚಿತಂ ಬ್ರೂಹಿ. ನಾನಾಗಲೇ ಹೇಳಿದ್ನಲ್ಲಪ್ಪ, ನನ್ನ ಕಣ್ಣು ಮುಂದೆ ಭಿಕ್ಷೆ ಬೇಡತಕ್ಕಂಥದ್ದು ಶ್ರೇಯಸ್ಸು ಅಂತಾಗಿಬಿಟ್ಟಿದೆ ನನಗೆ, ಅದು ನಿರ್ಣಯಕ್ಕೆ ಬಂದ್ಬಿಟ್ಟಿದ್ದೇನೆ. ಆದರೆ ಇನ್ನು ಸಂದೇಹ ಇದೆ, ನನಗೆ ಯಾವುದು ಶ್ರೇಯಸ್ಸೋ ಅದನ್ನು ನೀನು ಹೇಳು. ಯಚ್ಛ್ರೇಯ ಸ್ಯಾನ್ ನಿಶ್ಚಿತಂ ಬ್ರೂಹಿ, ಬ್ರೂಹಿ ಅಂದ್ರೆ ಹೇಳು ಅಂತ. ನಮ್ಮ ಜೀವನದಲ್ಲೂ ಇಂಥ ಸಂದರ್ಭಗಳು ಬರುತ್ತೆ, ಏನೋ ಸಮಸ್ಯೆ ಇರುತ್ತೆ, ಹಾಗೆ ಮಾಡೋ ಸರಿ ಯೋಚನೆ ಮಾಡ್ತಾ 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 ನಮಗೆ ಬಗೆಹರಿಯೋದಿಲ್ಲ. ಅದು ಹೇಗೆ ಮಾಡಿದ್ರೆ ಸರಿ ಗೊತ್ತಾಗ್ತಾ ಇಲ್ಲ. ಅವ ನಾವೇನು ಮಾಡ್ತೀವಿ ಸಾಮಾನ್ಯವಾಗಿ, ನಮಗಿನ್ನ ತಿಳಿದವರ ಹತ್ರ, ನಮಗಿನ್ನ ದೊಡ್ಡವರ ಹತ್ರ, ನಮಗಿನ್ನ ಅನುಭವಿಗಳ ಹತ್ರ ಹೋಗಿ, ನೋಡಿ ಸ್ವಾಮಿ ಇದು ಯಾಕೋ ನಂಗೆ ತಲೆ ಕೆಡಿಸ್ತೆ, ಸ್ವಲ್ಪ ಏನೋ ಅರ್ಥ ಆಗಿ ಸ್ವಲ್ಪ ಹೇಳ್ತೀರಾ?
ಅವರು ನೋಡಪ್ಪ ಹೀಗೂ ಮಾಡ್ಬೋದು ಹಾಗೂ ಮಾಡ್ಬೋದು ಅಂದರೆ ಅದು ಬೇಡ ಸ್ವಾಮಿ, ನೀವು ಹೇಳ್ಬಿಡಿ, ನಾನು ಕೇಳ್ಬಿಡ್ತೀನಿ, ನೀವು ಯೋಚನೆ ಮಾಡಿ ಹೇಳಿ, ನೀವು ಹೇಗೆ ಹೇಳಿದ್ರೆ ಹಾಗೆ ಕೇಳ್ತೀನಿ. ಯಾಕೆ? ನಾನು ಧರ್ಮ ಸಮ್ಮೂಢಚೇತ ಕಾರ್ಪಣ್ಯ ದೋಷಪಃ ಹತಸ್ವಭಾವ ಅಂತ ನೀವು ಹೇಳಿ. ಅದು ನೀವು ಹೇಗೆ ಹೇಳಬೇಕು? ಶ್ರೇಯಶ್ಚ ನನಗೆ ಸಿಗಬೇಕು, ಶ್ರೇಯಸ್ಸು ನನಗೆ ಸಿಗುವಂತೆ ನೀವು ಯೋಚನೆ ಮಾಡಿ ಹೇಳಿ. ಯತ್ ಶ್ರೇಯ ಸ್ಯಾ ನಿಶ್ಚಿತಂ ಬ್ರೂಹಿ. ನಿಶ್ಚಿತಂ, ನೀವು ನಿಶ್ಚಯವಾಗಿ ಹೇಳಬೇಕು. ನಿಶ್ಚಯವಾಗಿ ಹೇಳಬೇಕು ಅಂದ್ರೆ ಅರ್ಥ ಏನು? ನಿಸ್ಸಂಶಯವಾಗಿ ಹೇಳಬೇಕು. ಉತ್ತಿಷ್ಠ ಪರಂತಪ ಹೇಳ್ಕೊಡೋದು ನೀವು ನನಗೆ. ನನಗೆ ಇರತಕ್ಕಂಥ ಸಂದೇಹವನ್ನ ಆಮೂಲಾಗ್ರವಾಗಿ ಸುಟ್ಟಾಕ್ಬೇಕು ನೀವು. ನನಗೆ ಇರತಕ್ಕಂಥ ಸಮಸ್ಯೆಯನ್ನೆಲ್ಲ ಬಗೆಹರಿಸಬೇಕು. ಅದಕ್ಕೆ ಅರ್ಜುನ ನಿಶ್ಚಯದ ಬಗ್ಗೆ ಮಾತಾಡ್ತಾ ಇದ್ದಾನೆ. ನಿಶ್ಚಿತಂ ಬ್ರೂಹಿ ತನ್ಮೆ, ನನಗೆ ನಿಶ್ಚಯ ಆಗ್ಬೇಕ್ರಿ, ನಾನು ಯುದ್ಧ ಮಾಡಬೇಕು ಅನ್ನತಕ್ಕಂಥದ್ದು ನಾನು ಒಪ್ಕೋಬೇಕು. ಯುದ್ಧ ಮಾಡಲ್ಲ ಅನ್ಕೊಳ್ತಾ ಇದ್ದೇನೆ, ಯುದ್ಧ ಮಾಡತಕ್ಕದ್ದೇ ಸರಿ, ಯುದ್ಧ ಮಾಡತಕ್ಕದ್ದೇ ಶ್ರೇಯಸ್ಸು ಅಂತ ನೀವು ನನಗೆ ರುಜುವಾತು ಮಾಡಬೇಕು. ಯಾಕೆ ನೀನು ರುಜುವಾತು ಮಾಡಬೇಕು? ಗುರುವಾಗಿಬಿಟ್ಟಿದೀಯ ನೀನು, ನಿನ್ನ ಕೆಲಸವೇ ಇದು. ಶಿಷ್ಯ ಬಹಳ ಸುಲಭವಾಗಿ ಕೇಳ್ತಾನೆ ಗುರುವನ್ನ, ಪ್ರಶ್ನೆ ಕೇಳೋದು ಬಹಳ ಸುಲಭ. ಹಾಗಂದ್ರೆ ಏನ್ರಿ ಅಂತ ಪಾಪ ಗುರು ತಲೆಯೆಲ್ಲ ಕೆಡಿಸ್ಕೊಂಡು ಉತ್ತರ ಹುಡುಕೊಡ್ಬೇಕು ಅವನು. ಈಗ ಶಿಷ್ಯನಾಗಿ ಅರ್ಜುನ ಹೇಳ್ತಾ ಇದ್ದಾನೆ, ಹೇಳಯ್ಯ ನನಗೆ, ನಂಗೆ ಸಮಾಧಾನ ಮಾಡಪ್ಪ ನೀನು, ಆಮೇಲೆ ನಾನು ಯುದ್ಧ ಮಾಡ್ತೀನಿ. ಈ ಕೇಳಿಕೆ ಆದ ಮೇಲೆ ಒಬ್ಬ ವ್ಯಕ್ತಿ ಮಾಡಬೇಕಾದ ಎರಡನೇ ಘಟ್ಟ ಇದು. ಅದಕ್ಕೆ ನಾನು ಉಪನ್ಯಾಸ ಪ್ರಾರಂಭದಲ್ಲಿ ಮತ್ತೆ ಮತ್ತೆ ನೆನಪಿಸಿದೆ ನಿಮಗೆ, ಈ ಶ್ಲೋಕ ಅಷ್ಟು ಪ್ರಧಾನವಾದದ್ದು. ನಾವು ಏನನ್ನಾದರೂ ಮಾಡಬೇಕಾಗಿದ್ದರೆ ಪೃಚ್ಛಾಮಿ ಮೊದಲನೇ ಹಂತ. ಎರಡನೇ ಹಂತ ಏನಪ್ಪಾ ಅಂತಂದ್ರೆ ಶಿಷ್ಯಸ್ತೇಹಂ ಅಹಂ ತೇ ಶಿಷ್ಯ. ಎಷ್ಟು ವಿಚಿತ್ರ ಅನ್ರಿ, ಅರ್ಜುನನಿಗೂ ಕೃಷ್ಣನಿಗೂ 3 ತಿಂಗಳ ವ್ಯತ್ಯಾಸ. ಅರ್ಜುನ ಹುಟ್ಟುವುದಕ್ಕೆ 3 ತಿಂಗಳ ಮುಂಚೆ ಕೃಷ್ಣ ಹುಟ್ಟಿದ್ದಾನಷ್ಟೇನೆ. ಅಂದ್ರೆ ಅವರು ಓರಗೆಯವರು, ಸಮಾನ ವಯಸ್ಕರು, ಬಂಧುಗಳು. ಯಾವತ್ತು ಕೃಷ್ಣನನ್ನು ಗುರು ಅಂತ ಏನೋ ಕೃಷ್ಣ ಮಾತಾಡಿಸ್ತಾ ಇದ್ದನು ಅರ್ಜುನ. ಇವಾಗ ಹಾಗಾಗ್ತಾ ಇಲ್ಲ. ಶಿಷ್ಯಸ್ತೇ ಅಹಂ, ಅಯ್ಯ ಕೃಷ್ಣ, ನೀನು ಈ ಕ್ಷಣ ಗುರುವಾಗಿಬಿಟ್ಟೆ ಕಣಯ್ಯ ನನಗೆ. ನೀನು ಗುರು, ನೀನು ಅಲ್ಲಿದೀಯ, ನಾನೆಲ್ಲೋ ಇಲ್ಲಿದ್ದೀನಿ ಕಣಯ್ಯ. ನನಗೆ ಗೊತ್ತಾಯ್ತು, ಇಲ್ಲಿಯ ತನಕ ನನಗದು ಗೊತ್ತಾಗಿಲ್ಲ. ಈ ಯುದ್ಧ ಅನ್ನತಕ್ಕಂಥ ಸಂದರ್ಭ ಬಂದಾಗ ನನ್ನ ಹಣೆ ಬರಹ ಏನು ಅಂತ ಗೊತ್ತಾಯ್ತು, ನಿನ್ನ ನಿಲುವು ಏನು ಅಂತ ಗೊತ್ತಾಯ್ತು. ನೀನು ಕುದುರೆಗಳನ್ನು ಓಡಿಸ್ತಾ ಇಲ್ಲ, ಪಶುಗಳನ್ನು ಓಡಿಸ್ತಾ ಇಲ್ಲ, ಈ ಪಶುಗಳನ್ನು ಓಡಿಸ್ತಾ ಇದ್ದೀಯ, ನನ್ನನ್ನು ಓಡಿಸ್ತಾ ಇದ್ದೀಯ, ನನಗೆ ಮಾರ್ಗದರ್ಶನ ಮಾಡ್ತಾ ಇದ್ದೀಯ, ನನಗೆ ಬೆಳಕು ತೋರಿಸ್ತಾ ಇದ್ದೀಯ, ನನಗೆ ಮಾರ್ಗದರ್ಶನವನ್ನು ಮಾಡಿ ನನಗೆ ಸರಿಯಾಗಿರತಕ್ಕಂಥ ಗುರಿಯ ಕಡೆಗೆ ಹೋಗಲಿಕ್ಕೆ ನೀನು ಅನುಮತಿ ಕೊಡ್ತಾ ಇದ್ದೀಯ, ಆದೇಶ ಕೊಡ್ತಾ ಇದ್ದೀಯ. ಆದ್ದರಿಂದ ಶಿಷ್ಯ, ನಾನು ಶಿಷ್ಯನಾಗಿ ಬಿಟ್ಟಿದ್ದೆ. ಮತ್ತೆ ಮತ್ತೆ ನೆನಪಿಟ್ಕೊಳ್ಬೇಕಾದ್ದು, ನಮ್ಮ ಜೀವನದಲ್ಲಿ ನಾವು ಏನನ್ನಾದರೂ ಕಲಿಯಬೇಕಾಗಿದ್ದರೆ ಶಿಷ್ಯರಾಗಬೇಕು.
ಯಾರೋ ಒಬ್ಬರಲ್ಲಿ ಈ ವಿದ್ಯೆ ಇದೆ ಅಂತ ನಮಗೆ ಗೊತ್ತಾದರೆ ನಾವು ಅವ್ರ ಹತ್ರ ಹೋಗಿ ಸ್ವಲ್ಪ ಹೇಳ್ಕೊಡ್ರಿ ಅಂದ್ರೆ ಅವ್ರು ಹೇಳ್ಕೊಡೋದಿಲ್ಲ ನಿಮಗೆ. ಶಿಷ್ಯರೇ ಆಗ್ಬೇಕು ನೀವು. ನಿಮ್ಮ ಅಹಂಕಾರವನ್ನೆಲ್ಲ ಬಿಟ್ಟು, ನಿಮ್ಮ ಸಂದೇಹಗಳನ್ನೆಲ್ಲ ಬಿಟ್ಟು ಅರಿತಿರತಕ್ಕಂತಹವರ ಹತ್ತಿರ ಹೋಗಿ ನಾನು ಶಿಷ್ಯನಾಗಿದ್ದೇನೆ ಅಂತ ಕೇಳಬೇಕು. ಶಿಷ್ಯಸ್ತೇಹಂ ಶಾಧಿ ಮಾಂ ಪ್ರಪನ್ನಂ. ಬಹಳ ಅದ್ಭುತವಾದಂತಹ ಎರಡು ಪದಗಳು ಮತ್ತೆ. ಶಾಧಿ ಅಂದ್ರೆ ಪಾಠ ಮಾಡು ಅಂತ, ಶಾಧಿ ಅಂದ್ರೆ ಬೋಧಿಸು ಅಂತ, ಶಾಧಿ ಅಂದ್ರೆ ಆದೇಶ ನೀಡು ಅಂತ. ಈ ಮೂರು ಅರ್ಥಗಳು ಆ ಪದಕ್ಕುಂಟು. ಶಾಧಿ. ಅರ್ಜುನ ಹೇಳ್ತಾ ಇದ್ದಾನೆ, ನೀನು ಸುಮ್ಮನೆ ನಿರ್ದೇಶನ ಮಾಡ್ಕೊಡೋದು ಕಣಯ್ಯೋ, ನೀನು ಸುಮ್ಮನೆ ಆದೇಶ ಮಾಡ್ಕೊಡೋದು. ಶಾಧಿ ಮಾಂ, ನನಗೆ ಪಾಠ ಹೇಳ್ಕೊಡು. ಶ್ರೀ ಶ್ರೀ ಶಂಕರರು ಹೇಳ್ತಾರೆ, ಅರ್ಜುನ ವಿಷಾದ ಯೋಗ ಅನ್ನತಕ್ಕಂಥದ್ದು ಮಾಯೆ. ಈ ಸಾಂಖ್ಯ ಯೋಗದಲ್ಲಿ ಈ ಮಾಯೆಯನ್ನು ಹರಿದು ಸತ್ಯದರ್ಶನವನ್ನು ಮಾಡಲಿಕ್ಕೆ ಅರ್ಜುನ ಸಿದ್ಧನಾಗಿ ಬಿಟ್ಟಿದ್ದಾನೆ. ಜ್ಞಾನದ ಉತ್ಪತ್ತಿಯಾಗಬೇಕಾಗಿದ್ದರೆ ಅಜ್ಞಾನದ ಪೊರೆ ಹರಿಯಬೇಕು. ಅಜ್ಞಾನದಲ್ಲಿ ಇದ್ದಾಗ, ನಮಗೆ ಜ್ಞಾನ ಇಲ್ಲದೆ ಇದ್ದಾಗ ನಾವು ಭ್ರಮೆಯಲ್ಲಿ ಇರ್ತೀವಿ, ಅದನ್ನೇ ಮಾಯೆ ಅಂತ ಕರಿತೀವಿ. ಹಂಗೆ ಹೋಗ್ತಾ ಇದ್ದೇವೆ, ಎಲ್ಲೋ ಅಲ್ಲಾರ್ದಾಗುತ್ತೆ, ಉದ್ದಕ್ಕಿದೆ ಹಾವು ಅಂದ್ಕೊಳ್ತೀವಿ ನಾವು. ಹಾವು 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 ಅಂತೀವಿ ನಾವು. ಯಾಕೆ ಅಂದರೆ ಕತ್ತಲು ಅನ್ನತಕ್ಕಂಥ ಅಜ್ಞಾನ ಅದರ ಮೇಲೆ ಬಿದ್ದಿದೆ. ಹಾವೇನಾ ಅದು ಅಥವಾ ಇನ್ನೇನಾದ್ರೂ ಭ್ರಮೆ ಆಯ್ತೋ, ಏನ್ ಭ್ರಮಿಸಿದ್ನೋ ನಾನು ಅನ್ಬೇಕಾದ್ರೆ ಏನ್ ಮಾಡ್ಬೇಕು? ದೀಪ ತರಬೇಕು. ಆ ದೀಪ ತಂದಾಗುತ್ತೆ ಅದು ಹುಲ್ಲಿನ ಸರಳಿ ಕಣೆಯ, ಒಂದು ಹಗ್ಗ ಬಿದ್ದಿದೆ ಕಣೆಯ. ಅಲ್ಲಿ ಹಗ್ಗ ಅಂತ ಗೊತ್ತಾಗಿದ್ದು ಯಾವಾಗ? ದೀಪ ಅದರ ಮೇಲೆ ಬಿದ್ದಾಗ, ಬೆಳಕು ಅದರ ಮೇಲೆ ಬಿದ್ದಾಗ, ಗುರುವಿನ ಪ್ರಕಾಶ ಅನ್ನತಕ್ಕಂಥದ್ದು ಬಿದ್ದಾಗ ಅದು ನಿಚ್ಚಳವಾಗಿ ಕಾಣುತ್ತೆ, ಸರಿಯಾಗಿ ಕಾಣುತ್ತೆ. ಇಲ್ಲಿಯ ತನಕ ಭ್ರಮೆಯಾಗಿದ್ದದ್ದು ಸರಿ ಹೋಗ್ಬಿಡುತ್ತೆ. ಅರ್ಜುನ ಅದನ್ನು ಕೇಳ್ತಾ ಇದ್ದಾನೆ, ಶಾಧಿ, ನನಗೆ ಪಾಠ ಮಾಡಯ್ಯ ನೀನು. ಶ್ರೀ ಶ್ರೀ ಶಂಕರರು ಹೇಳ್ತಾರೆ, ಇದು ಜ್ಞಾನದ ಆರಂಭಕ್ಕೆ ಮೂಲ. ಹೀಗಾಗಿ ಅರ್ಜುನ ವಿಷಾದ ಯೋಗ ಅನ್ನತಕ್ಕಂಥದ್ದು, ನಾವು ಮೊದಲನೆಯ ಅಧ್ಯಾಯವನ್ನು ಯೋಗ ಅಂತ ಯಾತಕ್ಕೆ ಕರೀತಾ ಇದ್ದೇವೆ ಅಂತಂದ್ರೆ, ವಿಷಾದ ಅನ್ನತಕ್ಕಂಥದ್ದರಿಂದಲೇನೆ ಸುಖ ಅನ್ನತಕ್ಕಂಥದ್ದು ಸಿಗ್ತಕ್ಕಂಥದ್ದು. ನಾನು ಕಷ್ಟಪಡ್ತಾ ಇದ್ದೀನಿ ರೀ, ಕಷ್ಟಪಟ್ಟು ಕೊನೆಯಲ್ಲಿ ಫಲ ಇದೆ ಕಣಪ್ಪ. ಇವತ್ತು ನಾನು ಒದ್ದಾಡ್ತಾ ಇದ್ದೀನಿ ಅಂದ್ರೆ ಒಂದಷ್ಟು ಕಾಲ ಆದಮೇಲೆ ಆ ಒದ್ದಾಟವೆಲ್ಲ ಹೋಗಿ ಸುಖ ಸಿಗ್ತಾ ಇದೆ ಕಣಪ್ಪ. ಹಾಗೆ ಇಲ್ಲಿ ಗೋಳಾಡ್ತಾ ಇದ್ದೇನೆ, ಮಾಯೆಯಲ್ಲಿ ಇದ್ದೇನೆ, ಭ್ರಮೆಯಲ್ಲಿ ಸಿಕ್ಕಾಕೊಂಡಿದ್ದೇನೆ ಅಂದರೆ ಆಗ ನಿಮಗೆ ಜ್ಞಾನಬೋಧೆ ಆಗುತ್ತೆ. ನನ್ನ ಮೋಹ ಅಳಿಯಬೇಕಾಗಿದ್ದರೆ ಗುರು ಒಬ್ಬನು ಸಿಗಬೇಕು, ಆ ಗುರು ಪ್ರಕಾಶವಾಗಿ ಸಿಗಬೇಕು, ಅದು ಬೆಳಕಾಗಬೇಕು, ಅದು ಕಾಂತಿಪೂರ್ಣವಾಗಿರಬೇಕು. ಆ ಮಾತು, ಗುರುವಿನ ಮಾತು ಕತ್ತಲನ್ನು ಹರಿಯಬೇಕು.
ಆದ್ದರಿಂದಲೇ ಶ್ರೀ ಶ್ರೀ ಶಂಕರಾಚಾರ್ಯರು ದಕ್ಷಿಣಾಮೂರ್ತಿಗಳ ಬಗ್ಗೆ ಸ್ತೋತ್ರವನ್ನು ಮಾಡಿದಾಗ ಹೇಳ್ತಕ್ಕಂಥದ್ದು, ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನಾಂಜನ ಶಲಾಕಯ ಅಜ್ಞಾನತಿಮಿರಾಂಧಸ್ಯ, ಅಜ್ಞಾನ ಅನ್ನತಕ್ಕಂತಹ ಕತ್ತಲು ನಂಗೆ ತುಂಬಿಕೊಂಡ್ಬಿಟ್ಟಿದೆ. ಅಜ್ಞಾನ ತಿಮಿರಾಂಧಸ್ಯ, ಅದರಿಂದ ಕುರುಡನಾಗಿ ಬಿಟ್ಟಿದ್ದೆ. ನಾನು ಕುರುಡ ಅಲ್ಲ, ಅಜ್ಞಾನದಿಂದ ಕುರುಡನಂತೆ ಆಗಿಬಿಟ್ಟಿದ್ದೇನೆ. ಅರ್ಜುನನು ಕುರುಡನೇನೂ ಅಲ್ಲ, ಅರ್ಜುನ ಮಹಾಯೋಧ ಅವನು. ಆದರೆ ಮೋಹ ಅನ್ನತಕ್ಕಂಥ, ಅಜ್ಞಾನ ಅನ್ನತಕ್ಕಂಥ ಕತ್ತಲಿನಿಂದ ಈಗ ಸ್ವಲ್ಪ ಕುರುಡಾದಂತೆ ಕಾಣ್ತಾ ಇದೆ. ಶ್ರೀ ಶ್ರೀ ಶಂಕರು ಹೇಳ್ತಾರೆ ದಕ್ಷಿಣಾಮೂರ್ತಿಗಳಲ್ಲಿ ಪ್ರಾರ್ಥನೆ ಮಾಡ್ತಾ, ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಯಾವ ಗುರು ಕತ್ತಲಿನಿಂದ ಕುರುಡಾಗಿರಬಹುದಾದಂತಹ ಕಣ್ಣನ್ನು ಜ್ಞಾನಾಂಜನದಿಂದ ತೆಗೀತಾನೋ ಅವನು ಗುರು. ಕೃಷ್ಣ ಲೋಕಗುರುವಾಗಿ ಬಿಟ್ಟಿದ್ದಾನೆ, ಜಗದ್ಗುರುವಾಗಿ ಬಿಟ್ಟಿದ್ದಾನೆ. ಆ ಜಗದ್ಗುರುವಿನ ಮುಂದೆ ಮೊಣಕಾಲೂರಿ ಅರ್ಜುನ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಶಿಷ್ಯಸ್ತೇಹಂ ಶಾಧಿಮಾಂ, ನನಗೆ ಪಾಠ ಹೇಳ್ಕೊಡು, ನನಗೆ ದಾರಿಯನ್ನು ತೋರಿಸು, ನನಗೆ ಮಾರ್ಗದರ್ಶನ ಮಾಡು. ಜೊತೆಗೆ ಕೊನೆಯದೊಂದು ಪದ ಇದೆ, ಇದು ನಾವು ಮೂರನೆಯ ಪದವಾಗಿ ಕಲ್ತ್ಕೊಳ್ಬೇಕಾದ್ದು ಈ ಶ್ಲೋಕದಲ್ಲಿ. ಮೊದಲನೆಯದಾಗಿ ಪೃಚ್ಛಾಮಿ, ಎರಡನೆಯದಾಗಿ ಶಿಷ್ಯಸ್ತೇಹಂ, ಮೂರನೆಯದಾಗಿ ಆ ಸಾಲಿನ ಕೊನೆಯಲ್ಲಿ ಶಿಷ್ಯಸ್ತೇಹಂ ಶಾಧಿ ಮಾಂ ಪ್ರಪನ್ನಂ. ಶ್ರೀ ಶ್ರೀ ರಾಮಾನುಜಾಚಾರ್ಯರು ಹೇಳ್ತಾರೆ, ಈ ಶ್ಲೋಕದಲ್ಲಿ ಪ್ರಪತ್ತಿಯ ಎಲ್ಲ ಲಕ್ಷಣಗಳೂ ಇದೆ. ಪ್ರಪತ್ತಿ ಅಂದರೆ ಈಗಾಗಲೇ ನಾನು ಪ್ರಾರಂಭದಲ್ಲಿ ರಾಮಾನುಜರು ಭಗವದ್ಗೀತೆಯನ್ನು ಚಿಂತನೆ ಮಾಡಿದ ಸಂದರ್ಭದಲ್ಲಿ ವಿವರಣೆ ಕೊಟ್ಟಿದ್ದೆ ನಾನು. ಪ್ರಪತ್ತಿ ಅಂದರೆ ಶರಣಾಗತನಾಗಿ ಬಿಡ್ತಕ್ಕಂಥ, ಪ್ರಪನ್ನ ಪಾರಿಜಾತಾಯ ಆರಂಭದಲ್ಲಿ ನಾನು ಚರ್ಚೆ ಮಾಡಿಬಿಟ್ಟಿದ್ದೆ. ಈಗ ಅರ್ಜುನನ ಬಾಯಿನಿಂದ ಈ ಮಾತು ಬರ್ತಾ ಇದೆ, ಪ್ರಪನ್ನಂ, ಅಯ್ಯ ನಾನು ನಿನ್ನಲ್ಲಿ ಶರಣಾಗತನಾಗಿ ಬಿಟ್ಟಿದ್ದೇನೆ, ನೀನು ನನಗೆ ರಕ್ಷಣೆಯನ್ನು ಕೊಡು. ಗುರುವಾಗಿರತಕ್ಕಂಥವನು ಕೇವಲ ಶಿಷ್ಯನ ಸಂದೇಹಗಳನ್ನು ಪರಿಹಾರ ಮಾಡುವುದಷ್ಟೇ ಅಲ್ಲ, ಶಿಷ್ಯನ ಅಭಿವೃದ್ಧಿಯನ್ನು ನೋಡಬೇಕು. ಅವನು ಶಿಷ್ಯ ನಡೀತಾ ಇರತಕ್ಕಂಥದ್ದು ಸರಿಯೇ ಅನ್ನತಕ್ಕಂಥದ್ದನ್ನು ಗಮನಿಸಬೇಕು. ಹಿಂದಿನ ಕಾಲದಲ್ಲಿ ಯಾರಾದರೂ ಮನೆಗಳನ್ನು ಕಟ್ಟಿದರೆ, ಮನೆಗಳನ್ನು ಕಟ್ಟಿದ ಒಂದು 8 ತಿಂಗಳಿಗೋ ಒಂದು ವರ್ಷಕ್ಕೋ ಬಂದು ಇದು ಸರಿಯಾಗಿದೆಯಾ ಕೇಳ್ಕೊಂಡು ಹೋಗ್ತಾ ಇದ್ರು. ಈಗ ಮಾತೇನೂ ಇಲ್ಲ, ಮನೆ ಕಟ್ಟಿದ ದುಡ್ಡು ಕೊಡ್ತಾ ಇದ್ದಾಗೆ ಅವನಿಗೂ ಇವನಿಗೂ ಮುಕ್ತಾಯವೇ ಆಗಿಬಿಡುತ್ತೆ. ನನಗೆ ನೆನಪಿದೆ, ಹಳೆಯ ಕಾಲದಲ್ಲಿ ಮನೆಗಳ ನಿರ್ಮಾಣ, ಮಂಗಳೂರು ಹೆಂಚಿನ ಮನೆ ಆದರೂ ಅಷ್ಟೇ, ಅವನು ಕಟ್ಟಿದಾನೆ ಅಂದರೆ ಅವನು ಬೇಲ್ದಾರ ಬಂದು ಕೇಳ್ತಾನೆ, ಏನು ಸ್ವಾಮಿ ಎಲ್ಲಿ ನೀರು ಸೋರ್ತಾ ಇದೆಯಾ ಅಂದರೆ ಆ ರಕ್ಷಣೆಯ ಜವಾಬ್ದಾರಿ ಇದೆಯಲ್ಲ, ನಾನೊಂದು ಕರ್ತವ್ಯವನ್ನು ಮಾಡಿದ್ದೇನೆ, ಅದು ಸರಿಯಾಗಿ ನಡೀತಾ ಇದೆಯೋ ಕೆಲಸ. ಗುರುವಿನ ಆದರ್ಶವೂ ಅಂಥದ್ದೇನೆ, ಗುರುವಿನ ಉದ್ದೇಶವೂ ಅಂಥದ್ದೇನೆ, ಗುರುವಿನ ಕರ್ತವ್ಯವೂ ಅಂಥದ್ದೇನೆ. ಕೇವಲ ಪಾಠ ಮಾಡೋದಷ್ಟೇ ಅಲ್ಲ, ನಿಜವಾದ ಶಿಷ್ಯನಾಗಿರತಕ್ಕಂಥವನು ಗುರುವಿನಲ್ಲಿ ಪ್ರಾರ್ಥನೆ ಮಾಡಿ ಪಾಠವನ್ನು ಕೇಳಿದಾಗ ಗುರು ಪಾಠವನ್ನಷ್ಟೇ ಮಾಡಿ ನಿಲ್ತಕ್ಕಂಥದ್ದಲ್ಲ, ಅವನು ಸರಿಯಾದ ಮಾರ್ಗದಲ್ಲಿ ಹೋಗ್ತಾ ಇದ್ದಾನೆಯೇ ಅನ್ನತಕ್ಕಂಥದ್ದು ಗಮನ ಇಟ್ಟು ನೋಡಬೇಕು. ಹಾಗೆ ಗುರು ಗಮನ ಇಟ್ಟು ನೋಡ್ಬೇಕಾಗಿದ್ರೆ ಶಿಷ್ಯ ಹೇಗಿರಬೇಕು? ಸಂಪೂರ್ಣವಾಗಿ ಶರಣಾಗತನಾಗಿರಬೇಕು. ಸುಮ್ಮನೆ ಬಾಯಿ ಮಾತಿನ ಶಿಷ್ಯನಿಗೆ ಬಾಯಿ ಮಾತಿನ ಗುರು ಸಿಗ್ತಾನೆ ಅಲ್ಲ. ಇಲ್ಲಿ ಅರ್ಜುನ ಈ ಮೂರನೆಯ ಹಂತವನ್ನು ಕೃಷ್ಣನಲ್ಲಿ ಪ್ರಾರ್ಥನೆ ಮಾಡಿಬಿಟ್ಟಿದ್ದಾನೆ. ಪ್ರಪನ್ನಂ ಶಾಧಿಮಾಂ ತ್ವಾಂ ಪ್ರಪನ್ನಂ ಶಿಷ್ಯಸ್ತೇಹಂ ಪೃಚ್ಛಾಮಿ. ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ನಾನು ಶಿಷ್ಯನಾಗಿದ್ದೇನೆ, ನೀನು ನನ್ನ ರಕ್ಷಣೆ ಮಾಡಯ್ಯ, ನನ್ನ ಪಾಠ ಮಾಡು. ಆತ್ಮೀಯರೇ, ಈ ಶ್ಲೋಕದಲ್ಲಿ ಅರ್ಜುನ ಶಿಷ್ಯತ್ವವನ್ನು ಒಪ್ಪಿಕೊಂಡಿದ್ದರಿಂದ, ಕೃಷ್ಣನನ್ನು ಗುರು ಅಂತ ಒಪ್ಪಿಕೊಂಡಿದ್ದರಿಂದ ಈಗ ಕೃಷ್ಣ ಉಪದೇಶವನ್ನು ಶುರು ಮಾಡ್ತಾನೆ. ಹೀಗಾಗಿ ಮುಂದಿನ ಇಡೀ ಭಗವದ್ಗೀತೆಗೆ ನಾಂದಿಯಾದ ಈ ಶ್ಲೋಕ ನಮಗೆ ನಮ್ಮ ಜೀವನದಲ್ಲಿ ಹೇಗೆ ನಾವು ವ್ಯವಹರಿಸಿ ಅಧ್ಯಯನ ಮಾಡಬೇಕು, ಕಲಿಯಬೇಕು, ಗೆಲ್ಲಬೇಕು ಅನ್ನತಕ್ಕಂಥದ್ದಕ್ಕೆ ಸೂತ್ರಪ್ರಾಯವಾಗಿರತಕ್ಕಂಥ ಮೂರು ಸಂದೇಶಗಳನ್ನು ಕೊಟ್ಟಿದೆ ಅಂತ ಹೇಳ್ತಾ ಇಂದಿನ ಉಪನ್ಯಾಸವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.